ಮುರುಗಮಲ್ಲ ಆರೋಗ್ಯ ಕೇಂದ್ರದಲ್ಲಿ ಆ ಆರೋಗ್ಯ ಕೇಂದ್ರಕ್ಕೆ ಅಧ್ಯಕ್ಷರೇ ಅಧ್ಯಕ್ಷರಾಗಿರ್ತಾರೆ. ಅವರಿಗೆ ನಾಮಿನೇಟ್ ಮೆಂಬರು ಸಚಿವರು ಅದು ಕೊಡಬೇಕಾಗಿರುತ್ತೆ. ಆ ನಾಮಿನೇಟ್ ಮೆಂಬರ್ಗಳನ್ನು ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಮಂತ್ರಿಗಳು ಅದನ್ನು ನಾಮಿನೇಟ್ ಮೆಂಬರ್ಗಳನ್ನು ಕೊಟ್ಟಿರ್ತಾರೆ. ಆ ಪ್ರಕಾರ ಮೀಟಿಂಗ್ ಕಾಲ್ ಮಾಡಿ ಅಂತ ನಾವು ಪಂಚಾಯತಿಯಿಂದ ಲೆಟ್ರು ಕೂಡ ಕೊಡ್ಸಿರ್ತೀವಿ. ಬಾಯಿ ಮಾತಲ್ಲಿನೂ 10 ಸಲ ನಾವು ಹೇಳಿರ್ತೀವಿ. ಹೇಳಿದ್ರು ಇವತ್ತವರೆಗೂ 1.5 ವರ್ಷ ಆಯಿತು, ಒಂದು ಮೀಟಿಂಗ್ ಕಾಲ್ಗೆ ಕರೀಲಿಲ್ಲ, ಡಾಕ್ಟ್ರು ಎಲ್ಲರೂ ಕರೀಲಿಲ್ಲ. ನಾಳೆ ಏನು ಹೇಳ್ತೀರಾ, ಎಲೆಕ್ಷನ್ ಬಂದರೆ ಮಾತ್ರ ಪಬ್ಲಿಕ್ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಮಾಡುತ್ತೆ, ಎಲೆಕ್ಷನ್ ಮಾತ್ರ ಬಂದರೆ ಇದು ಮಾಡ್ತೀರಾ, ಬೇರೆ ಟೈಮಲ್ಲಿ ಏನು ಎತ್ತ ಅಂತ ವಿಚಾರಿಸೋದಿಲ್ಲ. ಒಂದಿದು ಟೂರಿಸಂ ಪ್ಲೇಸ್ ಇದ್ದು ಆಸ್ಪತ್ರೆಗೆ ದರ್ಗಾಕ್ಕೆ ಬಂದ ಜನರು ಇವರನ್ನು ಜನರು ಬೇಜಾನ್ ಬರುತ್ತೆ, ಅಲ್ಲಿ ಏನು ಹೆಚ್ಚು ಇದೆ ಏನು ಕಮ್ಮಿ ಇದೆ ಅಂತ ನಾವು ರಕ್ಷಣೆ ಕೊಡಬೇಕಾದ್ರೆ ನಮ್ಮನ್ನು ಮೀಟಿಂಗ್ಗೆ ನಾವು ಪದೇ ಪದೇ ಹೇಳಿದ್ರು ನಮ್ಮ ಮೀಟಿಂಗ್ಗೆ ಡೇಟ್ ಕೊಡದೆ ಇವತ್ತವರೆಗೂ ಹಿಂಗೆ ತಳ್ಕೊಂಡು ಹೋಗ್ತಾರೆ, ತಳ್ಕೊಂಡು ಹೋಗ್ತಾರೆ. ಅದನ್ನ ನೋಡಿದ್ರೆ ನನ್ನ ಗಮನಿಸ್ತಾ ಇದ್ರೆ ಅಲ್ಲೇನೋ ಇಲ್ಲಿಗಲ್ ನಡೀತಾ ಇದೆ, ಮೀಟಿಂಗ್ ಇದು ಮಾಡಿಬಿಟ್ರೆ ನಮಗಿದು ಸ್ಟ್ರಿಕ್ಟ್ ಆಗುತ್ತೆ ಅಂತ ಉದ್ದೇಶಪೂರ್ವವಾಗಿ ಇವ್ರು ಮಾಡ್ತಾ ಇರ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದ್ರ ಬಗ್ಗೆ ಡಾಕ್ಟ್ರನ್ನ ನೀವು ಕೂಲಂಕುಷವಾಗಿ ವಿಚಾರಿಸಿ ಯಾಕೆ ನೀವು ಮೀಟಿಂಗ್ ಕರೀತಾ ಇಲ್ಲ ಅಂತ ನೀವು ತಿಳಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಜವಾಬ್ದಾರಿ ಡಾಕ್ಟ್ರು ಇದು ಮಾಡಬೇಕು, ಕ್ಲರ್ಕು ಇದು ಮಾಡಬೇಕು. ಯಾಕಂದರೆ ಡಾಕ್ಟ್ರಿಗೆ ಏನು ಬರಬೇಕು, ಎಷ್ಟು ಇವಾಗ ಏನಿರುತ್ತೆ ಸರ್ಕಾರದಿಂದ ಎಷ್ಟು ಕೊಡಬೇಕು ಏನಂತ ಲಿಮಿಟಾಗಿ ಕಳಿಸ್ತಾ ಇರ್ತಾರೆ. ಇದು ಟೂರಿಸಂ ಪ್ಲೇಸ್ ಇರೋದ್ರಿಂದ ಹೆಚ್ಚಿನ ಜನಸಂಖ್ಯೆ ಬರೋದ್ರಿಂದ ಅದಕ್ಕೆ ಇನ್ನನ್ನ ಜಾಸ್ತಿ ಏನೇನ ಬೇಕಾದರೆ ಒಂದು ಅಧ್ಯಕ್ಷರಂತ ಸರ್ಕಾರ ಯೋಚನೆ ಮಾಡಿದೆ. ಯೋಚನೆ ಮಾಡಿ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾರೋ ಅದಕ್ಕೆ ಅಧ್ಯಕ್ಷರು ಮಾಡಿರ್ತಾರೆ. ಅವ್ರ ಇದರಿಂದ ರೆಕಮೆಂಡ್ ಮೇಲೆ ಇನ್ನೂ ಜಾಸ್ತಿ ತಗೋಬಹುದಂತ ಒಂದು ಸರ್ಕಾರ ಯೋಚನೆ ಕೊಟ್ಟಿದೆ. ಆ ಯೋಚನೆ ಕೊಟ್ಟಿದ್ರು ಅದಕ್ಕೆ ಇವರು ಆ ಸೂಚನೆ ಮೇಲೆ ನಡೀತಾ ಇಲ್ಲ, ಬಹಳ ನಿರ್ಲಕ್ಷ್ಯತೆಯಿಂದ ನಡೀತಾ ಇದ್ದಾರೆ. ಇದ್ರ ಮೇಲೆ ಅವರು ವಿಚಾರಣೆ ಮಾಡಿ ಯಾಕೆ ಈ ಥರ ಮಾಡ್ತಾ ಇದೆ ಅಂತ ನೀವು ತಿಳಿಬೇಕಂತ ಹೇಳ್ತೀನಿ. ಏನು ಹೇಳ್ತಾರೆ ಅಂದರೆ ಅವ್ನು ಕ್ಲರ್ಕ್ ಕರಿಬೇಕು, ಅವನು ಹೇಳ್ತಾ ಇದ್ದಾನೆ ಕ್ಲರ್ಕ್ ಒಂದು ದಿವಸ ಇರ್ತಾನೆ ಒಂದು ದಿವಸ ಇರಲ್ಲ, ಕ್ಲರ್ಕ್ ಆಸ್ಪತ್ರೆಗೆ ಸರಿಯಾಗಿ ಬರೋದೇ ಇಲ್ಲ, ಅವನು ಊರಿನವರಿದ್ದು ಅದು ನಮ್ಮ ಮೇಲೆ ನಾವು ಹೇಳಿದ ಮಾತು ಗೌರವನೇ ಕೊಡೋದಿಲ್ಲ ಅಂತ ಡಾಕ್ಟ್ರದ್ದು ಉತ್ತರ ಅದೇ ಇರುತ್ತೆ. ಇಲ್ಲ DHOಗೆ ಹೇಳಿ ಒಂದು ಮಾತು ಅಂತ ಹೇಳ್ತಾರೆ. DHOಗೆ ಯಾಕೆ ಹೇಳಬೇಕು ನಾವು? ಡಾಕ್ಟ್ರ್ ಕೆಳಗಡೆ ಇವನ ಕ್ಲರ್ಕ್ ಇರ್ತಾನೆ, ಡಾಕ್ಟ್ರ್ ಹೇಳಿದ್ರೆ ಕ್ಲರ್ಕ್ ಕೇಳಬೇಕು. ಡಾಕ್ಟ್ರ್ ಏನು ಹೇಳ್ತಾರೆ, ಕ್ಲರ್ಕ್ ನಾನು ಸ್ಥಳೀಯವನಾಗಿದ್ದು ಅವನು ನಮ್ಮ ಮಾತು ಕೇಳ್ತಾರೆ, ನನ್ನ ಮಾತು ಗೌರವ ಕೊಡ್ತಾ ಇಲ್ಲ, ನೀವು DHOಗೆ ಹೇಳಿ ಅಂತ ಹೇಳ್ತಾರೆ. ನಾವು ಯಾಕೆ DHOಗೆ ಹೇಳಬೇಕು?
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260.